ಕಾಂತಾರ ಚಾಪ್ಟರ್ ಒನ್ಗೆ ಮುಹೂರ್ತ ಫಿಕ್ಸ್ ಆಗಿದೆ. ಅಕ್ಟೋಬರ್ ಎರಡರಂದು ವಿಶ್ವಾದ್ಯಂತ ಈ ಚಿತ್ರ ತೆರೆ ಕಾಣುತ್ತೆ. ಈಗಾಗಲೇ ಟ್ರೈಲರ್ ಬಿಡುಗಡೆಯಾಗಿದ್ದು, ಮೂರು ನಿಮಿಷದ ಟ್ರೈಲರ್ ಅನ್ನ ಯೂಟ್ಯೂಬ್ನಲ್ಲಿ ಕೋಟಿ ಕೋಟಿ ಜನ ವೀಕ್ಷಣೆ ಮಾಡಿದ್ದಾರೆ. ಚಿತ್ರ ಬಿಡುಗಡೆಗೂ ಮುನ್ನವೇ ಸಖತ್ ಸದ್ದು ಮಾಡ್ತಾ ಇದೆ. ಕಾಂತಾರ ದೊಡ್ಡ ಯಶಸ್ಸಿನ ನಂತರ ಅದರ ಮುಂದಿನ ಭಾಗ ಕಾಂತಾರ ಚಾಪ್ಟರ್ ಒನ್ ಬಗ್ಗೆ ಪ್ರೇಕ್ಷಕರಲ್ಲಿ ಭಾರಿ ನಿರೀಕ್ಷೆ ಇದೆ. ಇದೇ ಅಕ್ಟೋಬರ್ ಎರಡರಂದು ಸಿನಿಮಾ ರಿಲೀಸ್ ಆಗುತ್ತೆ. ದಕ್ಷಿಣ ಕನ್ನಡದ ಸೊಗಡು, ಕರ್ನಾಟಕದ ಕರಾವಳಿಯ ಮೂಲ ಸಂಸ್ಕೃತಿಯ ಅನಾವರಣ ಈ ಟ್ರೇಲರ್ನಲ್ಲಿ ಕಾಣ್ತಾ ಇದೆ. ಕಾಂತಾರ ಚಿತ್ರ ಸೂಪರ್ ಹಿಟ್ ಆಗಿತ್ತು. ಈಗ ಚಾಪ್ಟರ್ ಒನ್ ಕೂಡ ಸಾಕಷ್ಟು ನಿರೀಕ್ಷೆ ಹುಟ್ಟು ಹುಟ್ಟಿಸಿದೆ. ಅಕ್ಟೋಬರ್ ಎರಡರಂದು ಬಿಡುಗಡೆ ಪ್ರೇಕ್ಷಕರ ಕಾತರವನ್ನು ಸಹ ಹೆಚ್ಚು ಮಾಡಿದೆ.